ಬೆಳಗಾವಿಯಲ್ಲಿ ಭಯಾನಕ ಹೊಡೆದಾಟದ ದೃಶ್ಯ ಮೊಬೈಲ್ ನಲ್ಲಿ ಸೆರೆ. ಖಾನಾಪುರದ ಶಾಹು ನಗರದ ವಿದ್ಯಾನಗರ ಏರಿಯಾದಲ್ಲಿ ಗಲಾಟೆ. ಜಮೀನು ವಿವಾದದ ಸಂಬಂಧ ಎರಡು ಗುಂಪುಗಳ ನಡುವೆ ಮಾರಾಮಾರಿ. ಸಿರಾಮಿಕ್ ಕಾರ್ಖಾನೆ ವರ್ಕ್ ಪರವಾಗಿ ಆರ್ಡರ್ ನೂರ ಮೂವತ್ತೆಂಟು ಫ್ಲಾಟ್ ಕೋರ್ಟ್ ಆದೇಶ. ಆದೇಶದ ಹಿನ್ನೆಲೆ ಕಳೆದ ಐದಾರು ದಿನಗಳಿಂದ ಜಮೀನು ಸ್ವಚ್ಛಗೊಳಿಸುತ್ತಿದ್ದ ಕಾರ್ಖಾನೆ ವರ್ಕರ್ಸ್. ಈ ವೇಳೆ ಶಾಹು ನಗರದ ಕೆಲ ಜನರಿಂದ ಕಾರ್ಖಾನೆ ಸಿಬ್ಬಂದಿಗಳ ಮೇಲೆ ಮಾರಣಾಂತಿಕ ಹಲ್ಲೆ, ಇಬ್ಬರಿಗೆ ಗಂಭೀರ ಗಾಯ. ಖಾನಾಪುರ ವಿದ್ಯಾನಗರ ಸಂದೀಪ್ ಪಾಟೀಲ್, ಪರಶುರಾಮ ಅಂಕುಶ್ ಪಾಟೀಲ್ ಇವರ ಮೇಲೆ ಹಲ್ಲೆ, ಗಂಭೀರವಾಗಿ ಗಾಯ ರಿಟೇಕ್. ಗಂಭೀರವಾಗಿ ಗಾಯಗೊಂಡ ಇಬ್ಬರಿಗೆ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಒಟ್ಟು ಆರಕ್ಕೂ ಅಧಿಕ ಹೆಚ್ಚು ಜನರಿಗೆ ಗಂಭೀರ ಗಾಯ. ಶಾಹುನಗರದ ಜನರಿಗೆ ಏರಿಯಾದ ಐವತ್ತಕ್ಕೂ ಅಧಿಕ ಜನರಿಂದ ಏಕಾಏಕಿ ದಾಳಿಯ ಆರೋಪ. ಕಟ್ಟಿಗೆ, ಕ್ರಿಕೆಟ್ ಬ್ಯಾಟ್, ಇಟ್ಟಂಗಿಗಳು ಹಾಗೂ ಕಲ್ಲಿನಿಂದ ದಾಳಿ ನಡೆಸಲಾಗಿದೆ. ಖಾನಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
चला चला वर. जास्त करू नका हो. टर्न मार, टर्न मार जल्दी से. ए धरा की रे, काय बघायला असतात? त्या अंड्याच्या मार मार पचे. ए नको नको, ए दोघं दोघं तिघा जावा हो. ए गर्दी नको, गर्दी नको. ए पोरा बाहेर.